ಸ್ವಲ್ಪ ಸೌಂಡ್ ಕೊಡ ಅದಕ್ಕ, ಏನು ಕೇಳವಲ್ತದ.
ಏ ಸೌಂಡ್ ಕೊಟ್ರು ಕಾಪಿ ರೈಟ್ ಬರ್ತೈತಿ. ನಮ್ಮ ವಿಡಿಯೋ ನೋಡಾತೇವ್ ನಾವ.
ಏನ್ ರೇಟ್ ಬರ್ತೈತಿ ಏನು, ನಿನ್ನಂಗ ಎಲ್ಲ ಒದರ್ಕೊಂತ ಕುಂದ್ರುದಾಗೈತಿ.
ಹೋಗ್ ಸ್ವಲ್ಪ ಚಾರ ಮಾಡ್ಕೊಂಬರು.
ಚಾ ಬಾಳ ಆಗ್ಲಿಲ್ಲ ಐದ್ನಿಂದ ಚಾ ಮಾಡ್ಕೊಂಡ್ ಬಾ, ಅದು ಮಾಡ್ಕೊಂಡ್ ಬಾ.
ಹಾ ಏ ಇದೇನಿದೆ ಡಬ್ಬಿ ತಗೊಂಡ್ ನಾ ಏನ್ ಮಾಡ್ಲಿ?
ಡಬ್ಬಿ ಖಾಲಿ ಆಗೈತೆ ಅದ್ರಾಗ. ಸಕ್ರಿ, ಚಾ ಪುಡಿ, ಬ್ಯಾಳಿ, ಎಣ್ಣಿ ಎಲ್ಲಾ ಖಾಲಿ ಆಗೈತಿ. ರೇಷನ್ ಖಾಲಿ ಆಗೈತಿ. ಎಲ್ಲಾ ತಂದ್ ನಿನ್ ಮುಂದ್ ಕುಕ್ಕರ್ಸ್ತಾನ ನೋಡಿ ಈಗ.
ಲಘು ಖಾಲಿ ಆತ.
ಖಾಲಿ ಆತ. ಇಷ್ಟಿಷ್ಟ ತಿಂದ್ರ ಮತ್ತ ಯಾವಾಗ ಮಾಡಿ?
ಏನು ಒಂದ್ ವಾರ ಆಗಿಲ್ಲ ಇನ್ನೂ ಸಂತಿ ಮಾಡಿ. ಹೋದ ವಾರ ಸಂತಿ ಮಾಡ್ಬೇಕಿಲ್ಲ.
ಮುಖ ನೋಡ್ನಿಂದ.
ಆಯ್ತು ಇರ್ಲಿ ತಗೋ.
ಬಾಸ್ ಪ್ಯಾಟಿಗೆ ಹೋಗುನು ಬಾ ನಾವ್.
ಏನ್ ಪ್ಯಾಟಿಗೆ ಇವತ್ತೊಂದ ಸೂಟಿ ಐತಿ ಆರಾಮ.
ಸಂತಿರಿ ಮಕ್ಕೋಬೇಡ ನೀನ. ಎಲ್ಲಾ ಖಾಲಿ ಆಗೇತ್ ಮನಿಗೆ. ಮನಿಗ್ ಹೋಗ್ ಬರು ಮಂದಿ ಅದು ಇರ್ತಾರು, ಹಿಂಗ್ ಕುಂತ್ರ ಹೆಂಗ?
ಈಗ ನನ್ಗೆ ಇವತ್ತು ಆಗಂಗಿಲ್ಲ, ಆರಾಮ್ ಸೂಟಿ ಐತಿ. ನಾನು
ಏನಾಗೇತ್ ನಿನ್ ಕೈ ಕಾಲ್ ಗಟ್ಟಿನ ಅದಾವಲ್ಲ?
ಏ ಅದಲ್ಲ, ಒಂದಿನ ಸೂಟಿ ಇರ್ತೈತಿ, ನೀ ಹಂಗ್ಯಾಕ್ ಬೆನ್ನತ್ತಿ?
ಹ್ಮ್ ಈಗ ಪ್ಯಾಟಿಗ್ ಹೋಗುನ್ ಬಾ ಸೀದಾ ಎದ್ದ್ ನೋಡ್. ಮತ್ ದರ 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 ಜಕ್ಕೊಂಡ್ ಹೋಗಿ ಗಾಡಿ ಮ್ಯಾಗ ಕುಂದರ್ಸ್ಕೊಂಡ್ ಹೋಗ್ಬಿಡ್ತಾನ ನನ್.
ಒಂದ್ ಕೆಲಸ ಮಾಡಿ, ಗಾಡಿ ಚಾವಿ ಕೊಡ್ತೀನಿ, ರೊಕ್ಕ ಕೊಡ್ತೀನಿ, ಎಲ್ಲಾ ಕೊಡ್ತೀನಿ.
ಏನ್ ಮಾಡ್ಲಿ? ಬೇಕಾಗಿಲ್ಲ ನಂಗ್, ನೀನ ಬಾ.
ಇವತ್ತೊಂದಿನ ಬಿಟ್ಟು ಬಿಡ,
ಆಗುದಿಲ್ಲ ನಂಗ.
ಸಂಜೆ ಮುಂದೆ ಹೋಗುಂತ.
ಇಲ್ಲ, ಈಗ ಹೋಗ್ಬೇಕ. ಈಗ ಬರ್ತಿಲ್ಲ ಈಗ ಎದ್ದ ಅಷ್ಟೇ ಹೇಳ.
ಚೀರ್ ಬೇಡ, ಆಗ್ರ ಮಾತಾಡ.
ಮತ್ ಚಿರದ ಮತ್ ಬಾ ಎದ್ದ.
ಇವತ್ತು ಹೋಗಬೇಕನ?
ಹೋಗಬೇಕ ಇವತ್ತಲ್ಲ, ಈಗ ಹೋಗ್ಬೇಕ.
ನಾಳೆ ನಾಳೆ ಹೋಗುಂತ.
ಬೇಡ ನಡಿ.
ಯಪ್ಪ ನೀವೇರ ಬಂದ್ ಮಾಡೋನ್ ತಡಿಯ.
ಮಾಡ್ ಮಾಡ್. ಕರೆಂಟ್ ಬಿಲ್ ನಿಮ್ಮ ಅಪ್ಪ ತುಂಬ್ತನ್ ಬಾ.
ಏ ತಡಿ,
ಇವತ್ ನೋಡ್ರಿ ರೊಕ್ಕ ಜಾಸ್ತಿ ತಂದಿಲ್ಲ ನೀನ. ಸಂತಿ ಎಲ್ಲಾ ಮನಿ ತುಂಬಾ ಫುಲ್ ಆಗುವಂತ ಸಂತಿ ಮಾಡ್ಬೇಕ್ ಇವತ್ತ.
ಸಾಕ್ ಮಾಡ. ಎಷ್ಟ್ ಹೇಳ್ತಿ ಅಲ್ಲಿ ಹೋಗುನಾರ ಹೋಗುನ್ ಬಾ ಮೊದ್ಲ.
ನೀ ಅಲ್ಲಿ ಹೋದ್ಮ್ಯಾಗ ಆದಿಲ್ಲ ಈದಿಲ್ಲ ಅಂತ ಹೇಳಿ ಅನ್ಕೋತ ಕುಂದಿರ್ತಿ. ರೊಕ್ಕ ಕಡ್ಮಿ ತಂದೇನಿ, ಹಂಗ್ ತಂದೇನಿ, ಹಿಂಗ್ ತಂದೇನಿ, ಬರೇ ಇದ ಕೇಳೋದಾತ್ ನಿಂದ. ಸ್ಟಾರ್ಟ್ ಮಾಡಿ ಅದಕ್ಕೊಂದ್ ನೂರ್ ತಾಸ್ ಮಾಡ್ತೀಯಲ್ಲ.
ಚಾಲೂನ ಆಗ್ವಲ್ತದ.
ಹೌದಾ? ಪ್ಯಾಟಿ ಕರ್ಕೊಂಡ್ ಹೋಗುದಂದ್ರ ಗಾಡಿ ಸ್ಟಾರ್ಟ್ ಆಗೋದಿಲ್ಲ ಅದ.
ಆತ್ ತಗೋ, ಆತ್ ಆತ್ ಕುಂದ್ರ.
ಕುಂತು ನೋಡ್, ಹುಷಾರೇ ಗುಡಿಯ. ನನ್ ಇನ್ನ ಆಸೆ ಬಾಳ ಅದಾವ ಮತ್ತೆ.
ಏನು ಐದ್ ಕೆಜಿ?
ಹಾ, ಐದ್ ಕೆಜಿ ಉಳ್ಳಾಗಡ್ಡಿ, ಐದ್ ಕೆಜಿ ಟಮಾಟೆ ಹಣ್ಣ.
ಏ ನೂರ ನೂರ ಇಪ್ಪತ್ತಾಗ್ಯಾವ. ಐದ್ ಕೆಜಿ ತಗೊಂಡ್ ಏನ್ ಮಾಡ್ತೀಯ?
ರೀ ಟೆನ್ಷನ್ ಇರಂಗಿಲ್ರಿ, ತಗೊಂಡ್ ಬಂದ್ರ ಒಂದೇ ಸಲ. ನಿನಗ್ ಯಾರ ಹತ್ತು ಸಲ ಬಾ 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 ಅನ್ಬೇಕ.
ಏನ್ ಒಂದ್ ತಿಂಗಳ ಸಂತಿ ಒಮ್ಮೆ ಮಾಡಕ್ಕೆ ನೀಗ?
ಹ್ಮ್ ಹೌದ, ರೊಕ್ಕ ಜಾಸ್ತಿ ತಂದಿಲ್ಲ ನೀ.
ಏ ಹೌದ ನೋಡು, ನಡಿ ಮಾರ್ಕೆಟ್ ಬಂತ ಹೇಳಿ.
ಹ್ಮ್ ಇಳುದ ಇಳುದ.
ಆಗೇತ್ ಬಿಡು.
ಏನ್ ತಗೋಬೇಕೀಗ?
ಚೀಲ
ಚೀಲ ತಗೋಬೇಕಲ್ಲ, ಬಾ.
ಏನ್ ನೆನಪ ಇಲ್ಲ ನಿಂಗ? ಏ ಚೀಲ ತಗೋಬೇಕು.
ಇರ್ಲಿ ಬಾ, ಇರ್ಲಿ.
ನಾ ಈ ಕಡೆ ಹೊಂಟಿದ್ದ. ಚೀಲ ಇಲ್ಲ ಐತಿ.
ಚೀಲ ಮನೆಯಿಂದ ತರಬಾರ್ದೇನ?
ಹ್ಮ್ ಏ ಬಾ ಇರ್ಲಿ
ಹತ್ತು ರೂಪಾಯಿ ಚೀಲ ಕೊಡ್ರಿ ಒಂದ.
ನೋಡ್ರಿ. ಏ ಇಪ್ಪತ್ ರೂಪಾಯಿ ಕೊಡ್ರಿ, ಇಪ್ಪತ್ ರೂಪಾಯಿ ಕೊಡ್ರಿ,
ಏ ಹತ್ತು ರೂಪಾಯಿ ಬೇಡ, ಹತ್ತು ರೂಪಾಯಿ ಕೊಡ್ರಿ.
ಏ ಇಪ್ಪತ್ ರೂಪಾಯಿ ಕೊಡ್ರಿ. ಅದ್ರಾಗ ಎಷ್ಟ್ ಬರ್ತೈತೆ ಸಂತಿ?
ಸರಿ ತಗೋರಿ ಲಗುನ.
ಯಾರ್ ತಗೋ,
ಏ
ಯಾರ್ ತಗೋ,
ಏ ಒಂದರ್ಲಿ ತಗೋರ ಸಾಕೆ.
ಹತ್ತು ರೂಪಾಯ್ದ ಒಂದ್ ತಗೊಳ್ಳೋಣ.
ಈಗ ನಂಗೂ ಕುಂದ್ರಸ್ಕೊಂಡ್ ಹೋಗ್ತೇನ ಅದ್ರಾಗ? ತಗೋರಿ ಅಣ್ಣ, ಹತ್ತು ರೂಪಾಯಿ ತಗೊಂತಿರ್ಕಿಲ್ಲ.
ಬಾ, ಬರೇ ಇದಾತ್ನಿಂದ ಬಾಯ್.
ಏನ್ ತಗೋಬೇಕೀಗ?
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಟೊಮೆಟೊ ಹಣ್ಣು, ಬದ್ನಿಕಾಯಿ, ಬೀನ್ಸ್.
ಹಾ ಏ ಟಮಾಟಿ ಕೆಂಪನು ಚಲೋ ಅದ ನೋಡಿ ಇಲ್ಲಿ ತೋರ.
ಅಂಟಿ ಕಡೆನೆ ತಗೋಬೇಕೇನ್ ಟೊಮೆಟೊ ಹಣ್ಣು?
ಮತ್ತೆಲ್ ತಗೊಳ್ಳ
ಬಾ ಅಲ್ಲಿ ಮುಂದೆ ಐತಿ ಅಂಗಡಿ, ತಗೋ ಇಲ್ಲಿ ಟೊಮೆಟೊ ಹಣ್ಣ.
ನಡಿ. ಏ ಇಲ್ಲಿ ಬೇಡ,
ಇಲ್ಲ ತಗೋಬೇಕ, ತಗೋ, ಇಲ್ಲಿ ತಗೋ.
ನಾಲ್ ತಗೊಳತ್ತಿದ್ದಲ್ಲ ತಗೋ.
ಕುಂದ್ರ ಅಣ್ಣ. ಹೆಂಗಣ್ಣ ಟೊಮೆಟೊ? ಕಡಿಮೆ ಮಾಡಣ.
ಏ ನಲ್ವತ್ತು ರೂಪಾಯಿ ಅಂತ ಬೇಡ, ಬಾಳ ಆತಿದ,
ಕುಂದ್ರ
ಕಮ್ಮಿ ಮಾಡುಪ್ಪ ಸ್ವಲ್ಪ.
ತಗೋ. ಅರಸ
ಮುಂದ್ ನೋಡು ನಡಿ.
ಅರಸಿ ಅರಸ.
ನಂಗೆಲ್ಲ ಆರ್ಸಕ್ ಬರ್ತೈತಿ, ನೀನ ತಗೋ.
ಮತ್ತಲ್ಲ ಅಂಟಿ ಕಡೆ ಹೋಗಿದ್ದಲ್ಲ ಅರ್ಸಾಕ. ಅರಸ ಇಲ್ಲ, ಅದೇನಿಲ್ಲ ಬಾಜು, ಅಲ್ಲೇನ್ ಹನಿಕೆ ಹಾಕೋದು?
ಏನಿಲ್ಲ ಟಮಾಟಿ ನೋಡಾತೇನೆ ನಾನು.
ಇಲ್ಲಿ ಕೆಂಪನ್ ಟೊಮೆಟೊ ನೋಡತ್ತೇನೆ,
ತಗೋ, ನಿಂಗೆ ಹೆಂಗ್ ಬರ್ತೇನೆ ತಗೋ ಮನ್ಸಿಗೆ.
ಇತ್ತ ನೋಡ. ಅಣ್ಣ ತಗೋ ಅಣ್ಣ, ಒಂದ್ ಕೆಜಿ ಕೊಡು ಅಣ್ಣ. ತೆಗಿಬೇಡ ಅಣ್ಣ, ಹಾಕಿ ಇನ್ನೊಂದೆರಡ. ಏನ ಅಣ್ಣ, ನೀನು ಸ್ವಲ್ಪ ಮನಸ್ ದೊಡ್ಡ ಮಾಡಂಗಿಲ್ಲ ಬಿಡಪ್ಪ.
ನಲ್ವತ್ತು ರೂಪಾಯಿ ಸರ್ ಅರ್ಧ ಕಿಲೋ.
ಕೊಡ್ ರೊಕ್ಕ.
ಅಲ್ಲಿ ತಗೋ, ಅಲ್ಲಿ ತಗೊಂತಿರ್ಕಿಲ್ಲೇನ? ಇಲ್ಲಿ ಹಸೆ ಹಸೆ ತಗೊಂಡಿಯಲ್ಲ, ಬ್ಯಾಡ ತಗೋ ಈಗ.
ನಿಂಗ್ ಬೇಕೇನ? ಮತ್ ಬಾ ಎದ್ದ ರೊಕ್ಕ ಕೊಡ.
ಚಿಲ್ಲರ್ ಇಲ್ಲ, ಚಿಲ್ಲರ್ ಕೊಡ್ರಿ.
ಏ ಚಿಲ್ಲರ್ ಕೊಡು ಅಣ್ಣ.
ಚಿಲ್ಲರ್ ಇಲ್ರಿ.
ಅಣ್ಣ ಕೊಡಣ್ಣ ಚಿಲ್ಲರ್ ಟೊಮ್ಯಾಟೊ ಸುರಿತ ನೋಡ್ ಮತ್ ವಾಪಸ್.
ಕೊಡು.
ಹಾ, ಚಿಲ್ಲರ್ ಇಲ್ರಿ, ಚಿಲ್ಲರ್ ಕೊಡ್ರಿಪ್ಪ.
ಏನ್ರಿ ಸುರಿ ಅನ್ನತ್ತಾನ?
ಏ ಮರ ದಬಾಸ್ ಕಿರ್ಕಿರಿ ಅದಾವ, ಕೊಟ್ಬಿಡುಪ್ಪ.
ಚಿಲ್ಲರ್ ಇಲ್ಲ ಅಂದ್ರೆ ಎಲ್ಲಿಂದ ಕೊಳಿರ ನಿಮ್ಗೆ?
ಏ ಅಣ್ಣ, ಇಷ್ಟೆಲ್ಲಾ ಅಂಗಡಿ ಹಚ್ಚಿ ಚಿಲ್ಲರ್ ಇಲ್ಲನ
ಅದಾವ್ ನೋಡು, ಸ್ವಲ್ಪ ನೋಡ್ ಕೊಡ.
ಚಿಲ್ಲರ್ ಇಲ್ರಿ, ಇಲ್ಲಂದ್ರೆ ಎಲ್ಲಿಂದ ಕೊಳಿರ?
ಈಗೇನ್ ಮಾಡು ನೀಗ?
ಅಣ್ಣ? PhonePe, Google Pay
PhonePe ಇಲ್ರಿ, ಕ್ಯಾಶ್ ಕೊಡ್ಬೇಕ್ರಿ, ಕ್ಯಾಶ್.
ಕೊಡ ಕ್ಯಾಶ್.
ಮತ್ ಕ್ಯಾಶ್ ಅದಾವಲ್ಲ
ನಲ್ವತ್ ರೂಪಾಯಿ ಚಿಲ್ಲರ್ ಕೊಡ ಅಣ್ಣ.
ಅಣ್ಣ, ನೋಡುಪ್ಪ.
ನೋಡಣ್ಣ ನೋಡಣ್ಣ, ನಾವು ಖಾಯಂ ಬಂದು ಹೋಯ್ತೇವಣ್ಣ, ಹಿಂಗ್ ಮಾಡ್ಬಾರ್ದಣ್ಣ ನೀ.
ನೋಡು ತೊಂಬರ್ರಿಪ್ಪ. ಹತ್ತು ರೂಪಾಯಿ ಇದ್ರ ಕೊಡ್ರಿ ಚಿಲ್ಲರ.
ಹ್ಮ್, ಇವ್ರಪ್ಪ ಇರವ್ವ ಇಲ್ಲೇ ಖಾಯಂ ತಗೊಂತಾರ.
ಹತ್ತು ರೂಪಾಯಿ ಇದ್ರ ಕೊಡ್ರಿ ಚಿಲ್ಲರ.
ಹತ್ತು ರೂಪಾಯಿ ಕೊಡು. ಹೇಳ್ತಿ ಏನ್ ಅಂಟಿ ನೋಡ್ಕೊಂತ ಇಲ್ಲೇ ಕುಂದಿರ್ತಿ?
ಏ ಇಲ್ಲ, ನಡಿ ಹೋಗುಣ.
ನೀನ್ ಬುದ್ಧಿ ಬಿಡ್ಬೇಡ ನೀನ. ರೀ.
ಹಾ, ಅಲ್ಲೇ ಇದ್ದಾರಿ ಅಲ್ಲಿ.
<laughs> ಇಲ್ಲ.
ನೋಡಿ ಬಿಟ್ಟೆ ನೀ, ಬಾ, ಗೊತ್ತಿತ್ತು ಬಾ ನಂಗ.
ಹ್ಮ್ ಹ್ಮ್
ಅಣ್ಣ, ಹತ್ತು ರೂಪಾಯಿ ಒಂದ್ ಗ್ಲಾಸ್ ಕೊಡಪ್ಪ.
ಏ ಅಣ್ಣ, ಇಪ್ಪತ್ತು ರೂಪಾಯಿ ಕೊಡ್ನಿ.
ಏ ಇಪ್ಪತ್ತು ರೂಪಾಯಿ ಹತ್ತು ತಗೋ.
ಏ ನಂಗೆ ಇಪ್ಪತ್ತು ರೂಪಾಯಿ ಬೇಕಾ?
ಏ ರೊಕ್ಕ ಇಲ್ಲ ನನ್ ಕಡೆ, ಹತ್ತು ರೂಪಾಯಿ
ಏ ಅಣ್ಣ, ಇಪ್ಪತ್ತು ರೂಪಾಯಿ ಕೊಡ ನಾನಿ.
ಇವತ್ತು ಜಗಳ ಮಾಡಬೇಡ್ರಿ, ಫ್ರೀ ಐತಿ ಹಾಲ, ಹಾಲಿಲ್ಲ ಜ್ಯೂಸ್ ಮಾಡಿ
ರೊಕ್ಕ ಇಲ್ಲ.
ಫ್ರೀ ಐತಣ್ಣ? ಅಣ್ಣ ನಂಗೆ ಹತ್ತು ಕೊಡು.
ಹಾ, ಡಬ್ರಿನ ಆಗಿದ್ ಎಬ್ಸ್ ಕೊಡಪ್ಪ.
ಆ ರೀ, ಇನ್ಸಲ್ಟ್ ಮಾಡತ್ತೀನಿ ನಂಗ.
ಏ ಇಲ್ಲ, ಫ್ರೀ ಐತಿ, ಮನಿಗ್ ಡಬ್ರಿ ತಗೊಂಡ್ ನಡಿ.
ಅಣ್ಣ ಬೇಡ ಅಣ್ಣ, ಹತ್ತು ಕೊಡ. ನೀನೇ ಇಷ್ಟು ಗಂಟ್ಲ ಕುಡಿತೀಯಲ್ಲ,
ಅವ್ರಿ ಫ್ರೀ ಐತಿ ಕುಡಿದವ್ರಿ.
ಕುಡಿತಿ?
ಬ್ಯಾಡ ತಗೋ ಕುಡಿ,
ಏ ಇರ್ಲಿ ಕೊಡ, ಕುಡಿ.
ಬ್ಯಾಡ ಬೇಡ ತಗೋ, ನಂಗೆ ಇನ್ನೊಂದ್ ಗ್ಲಾಸ್ ಕೊಡ್ತಾರ. ಒಂದೊಂದ್ ಗ್ಲಾಸ್ ಕೇಳಿದ್ಬಿಟ್ಟು ಹತ್ತು ಗ್ಲಾಸ್ ಕೊಡು, ಇಪ್ಪತ್ತು ಗ್ಲಾಸ್ ಕೊಡು.
ಬಾಟ್ಲಿ ತರ್ಲಿಲ್ಲ ನಾವ.
ಹಾ, ಅದೇ ಹೇಳಿದೆ ಅಲ್ಲ, ನಾ ಕೊಡ ತಗೊಂಬರ್ತಿದ್ವಿ ಒಂದ್.
ಅಣ್ಣ, ಇವತ್ ಎದಕ್ ಫ್ರೀ ಐತಣ್ಣ?
ಅಕ್ಕಾರ ಇವತ್ತು ನಮ್ದು ಈದ್ ಮಿಲಾದ್ ಐತ್ರಿ, ನಮ್ ನಬಿ ಅವ್ರು ಹುಟ್ಟಿದ ದಿನ ರೀ ಇವತ್ತು. ಅದಕ್ಕೆ ಎಲ್ಲಾ ಕಡೆ ಫ್ರೀ ಕೊಡ್ತೇವ್ರಿ ನಾವು.
ಹೌದ್ರಿ?
ಗೊತ್ತಾತ?
ಹ್ಮ್, ಗೊತ್ತಾತ ಅಣ್ಣ.
ತಗೋ ಇನ್ನೊಂದ್ ನಾಲ್ಕು ಗ್ಲಾಸ್.
ಇನ್ನೊಂದ್ ನಾಲ್ಕು ಗ್ಲಾಸ್ ರೀ.
ಏ ನಡಿಯ,
ಹೊಟ್ಟಿ ತುಂಬಿಲ್ಲ ನಂದ.
ಸಾಕ್ ನಡಿ, ಈಗ ಫ್ರೀ ಐತಂತೇಳಿ ನೀನ
ಬರ್ರಿ ಬರ್ರಿ, ಬೋಗನಿನ ಒಯ್ರಿ, ನಾವ್ ಏನು ಅನ್ನೋದಿಲ್ಲ ನಿಮ್ಗೆ.
ಬಾ, ನಡಿ ಹೋಗುನ್ ಬಾ.
ನೀವ್ ಅವ್ರ ಬೋಗನಿ ಹೋದ್ರೆ ಏನ್ ಅನ್ನೋದಿಲ್ಲ ಅಂತೆ
ಇಷ್ಟ್ ಮಂದಿ ನಿಂತಾರ, ಹೊಡ್ದ ಬಿಡ್ತಾರ ನಮ್ ಬಾ.
ರೀ.
ನಾ ಹಿಡ್ಕೊಲಿ.
ಹ್ಮ್ ರೀ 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 ಅಂಗಡಿ ರೀ, ಐಸ್ ಕ್ರೀಮ್ ಅಂಗಡಿ ರೀ.
ಏ ಏ ಹಗರಿ ಹೇಳ, ತಲುಪಿಸ್ತೇನೆ.
ಅಯ್ಯೋ
ಯಾಕೆ
ಅತ್ತು
ನಾ ಕರ್ಕೊಂಡ್ ಬಂದಿಲ್ಲ, ನೀನ ಕರ್ಕೊಂಡ್ ಬಂದಿ.
ನಂಗೇನ್ ಗೊತ್ತಿತ್ತ ರೀ ಇದು.
ಎಷ್ಟು?
Two twenty.
ಬೇಡ, ಒಂದು ಐದು ರೂಪಾಯಿ ಕಪ್ ಕೊಡು. ಹಾ, ಹತ್ತು ರೂಪಾಯಿ ಕೊಡು.
ಇಲ್ಲ, ಇದ ಕೊಡ್ರಿ.
ಏ ಎಲ್ಲ ಸಂತಿ ಮಾಡಿ ಖಾಲಿ ಆಗ್ಯಾವ ಇಲ್ಲ, ಖಾಲಿ ಅದಾವ ಎಲ್ಲ ಖಾಲಿ ಆಗ್ಯಾವ.
ನೀವೇನ್ರಿ? ಇದ ಕೊಡ್ರಿ ನಂಗೆ. ಫೋನ್ ಪೇ ಮಾಡಿ. ಅವು ಖಾಲಿ ಅದು.
ಇಲ್ಲ, ಇವತ್ತೊಂದಿನ ಹತ್ತು ರೂಪಾಯಿ ಕೊಡು.
ಇಪ್ಪತ್ತು ರೂಪಾಯಿ ಕೊಡ್ರಿ.
ಕೊಡ್ರಿ,
ನಾನು ಮ್ಯಾಂಗೋ ಫ್ಲೇವರ್ ಬ್ಯಾಡ್ರಿ, ಬೇರೆ ಕೊಡ್ರಿ. ಕೊಡ ಮುಂದೆ.
ಕೊಡ್ತೀನಿ ತಿನ್ನಿ.
ನೀ ಕೊಡ, ನಾ ಮುಂದೆ ಕೊಡು. ಯಾಕ ನಾನು ನಿನ್ ಕೊಡ್ಬೇಕಂದ್ ಬೇಡೇನ?
ಅಯ್ಯೋ ಯಪ್ಪ ಯಪ್ಪ ಯಪ್ಪ, ತೋರಿ.
ಕೊಡು. ಚೇಂಜ್ ಆಯ್ತಾ? ಇಲ್ಲಿ ಕೊಡ್ರಿ. ಇಲ್ಲ ಐತಿಲ್ಲ ಇಪ್ಪತ್ತು ರೂಪಾಯಿ ತಗೋರಿ. ಚೇಂಜ್ ಇಸ್ಕೋಕ್ ಒಂದ್ ತಾಸ್ ನಿಂದ್ರಬೇಕಂದ್ ಮಾಡ್ಯಾನಿಲ್ಲ. ನಡೀನ.
ಎಷ್ಟ್ ಕಿರಿಕಿರಿ ಮಾಡ್ತೀಯ ನೀ?
ಗಾಡಿ ತೆಗಿ.
ಆಯ್ತು.
ನೋಡೋಣ ಅಂದ್ರ ಗಾಡಿ ಸ್ಪೀಡ್ ಹೊಡಿತೀನಿ.
ಏ ಯಾಂಟ್
ಹಾ, ಅಲ್ಲಿ ಕರ್ಕೊಂಡ್ ಹೋಗಿದ್ದೆ ಟೊಮ್ಯಾಟೊ ಕಡೆ.
ಏ ಸಾಕ್ ಮಾಡು, ಈಗ ಮನಿ ಬಂತ.
ಗೊತ್ತತ್ತು ನನಗ. ಬನ್ನಿ. ಅಲ್ಲಿ ಹೆಂಗ ಪೇಟ್ಯಾಗ ಟೊಮ್ಯಾಟೊ ಮಾರಕ್ ಈ ಕಡೆ ಕೆಂಪ್ ಕೆಂಪ್ ಅದ ಅಂತ ಹೆಂಗ್ ಕರ್ಕೊಂಡ್ ಹೋಗಿದ್ದಿ ನೀನ?
ಎಲ್ಲಿ ಕೆಂಪ್ ಕೆಂಪ ಚೀಲ ನೋಡು, ಮೊದ್ಲು ಎಲ್ಲಿ ಹೋಗ್ತಿ ನೋಡೋದ.
ಅಲ್ವಾ?
ಮಾವಾರ ಆಶೀರ್ವಾದ ಮಾಡ್ರಿ.
ಈ ಅಲ್ಲ, ನೀವೇನ
ಮಾವಾರ ಯಾವಾಗ ಬಂದ್ರಿ?
ಫುಟ್ಬಾಲ್ ಆಡಕ್ ಹೋಗಿದ್ರಿಲ್ಲ?
ಎಲ್ಲಿ ಫುಟ್ಬಾಲ್ ಸಂತಿ ಮಾಡಕ್ ಹೋಗಿದ್ವಿ.
ಏನಿದೆ ಸಂತಿ ಚಲ ಈ ಮನೆ ಹೋಗಿದ್ದು
ಅಯ್ಯ ನೋಡಿಲ್ರಿ ಮಾವಾರ, ನಾನು ಕುಂತಿದ್ದೆ.
ಅಲ್ವಾ? ನೀ ಕಲ್ತಕ್ಕ ಹಿಂಗ್ಯಾಂಗವಾ
ರೀ ಕುಂದ್ರಿಪ್ಪ, ನೀವ್ ನಿಂತಿರಿ, ಕಾಲ್ ನುಸ್ತ ಕುಂದ್ರಿ.
ಬಾಯವ್ವ, ನೀನು ಬಾಸತ್ ಬಂದ್ರ ಕುಂದ್ರ ಬಾ.
ಮನುಷ್ಯನ ಮರ್ಯಾದೆ ಯಾವಾಗಿದ್ರು
ರೀ ಕುಂದ್ರಬಾರ್ದ್ರಿ ಮಾವಾರ, ಮರ್ಯಾದೆ ಕೊಡ್ಬೇಕ್ರಿ.
ಹ್ಮ್ ಇಲ್ಲಿ ಬಂದ್ರೆ ಮನ್ಯಾಗ ಬಂದ್ರೆ ಒಂದ್ ನೀರ್ ಕೊಡಕ್ ಒಬ್ರು ಯಾರು ಇಲ್ಲ, ಹೋಗ್ಬಿಟ್ರಿ.
ಹೇಳ್ದೇರಿ ಒಂದ್ ಯಾರನಾರ ಇಡುನು ಆಳ ಅಂತಂದ್ರ.
ಅಲ್ಲ, ಇಡೀ ಮೂರ್ ತಾಸ ಆತು.
ಹಾ, ಅದೊಂದ್ ಸಾಕಾಗೈತಿ ಈಗ ಒಂದ್ ಇಡುನ.
ರೀ ನಿಮ್ಗ್ ನೀರ್ ತಂದ್ ಕೊಡ್ಲಿ?
ಏ ಬೇಡ, ಸ್ವಲ್ಪ ಈಗ ತರೋಗ, ಏನಾರ ಪಿನಾಲ್ ಗಿನಾಲ್ ಇದ್ರ ತರೋಗ.
ಏನ್ ತರ್ಲಿ? ಹಾ
ನೀ ಹಿಂಗ್ಯಾಕ್ ಮಾತಾಡ್ತೀವಲೇ?
ಅಲ್ಲಪ್ಪ, ಇಷ್ಟು ಬಿಸಿಲಾಗ ನೋಡಿಗ ಸಂತಿ ಮಾಡ್ಕೊಂಡ್ ಬಂದಿ, ಬ್ಯಾಡ ಅಂದ್ರು
ಮಾವಾರ ಹಿಂಗ ಮಾಡ್ತಾವ ರೀ. ನೀವು
ನೀವ್ ಹೋಗುವ, ನೀರ್ ತೊಂಬರು. ನೀರ ಕುಡಿದು ತಣ್ಣಗಾಗಲ್ಲ. ಎಷ್ಟೊತ್ತು ಮಾರಾಯ, ಮೂರ್ ತಾಸ ಆತ್ಪ ಮಾರಾಯ.
ನಡ್ಕೊಂಡ್ ಹೋಗಾಪ ಅಲ್ಲಿ ಆಕಿ.
ರೀ ತಗೋರಿ ಮಾವಾರ ನೀರ್ರಿ.
ಎಲ್ಲಿ ಅಪ್ಪರ್ ಕೊಡು ಮೊದ್ಲ,
ಕೊಡು ಕೊಡು, ಗಾಡಿ ಹೊಡೆದ್ ದಣದಿರ್ಬೇಕು ಅವಂಗ ಕೊಡು.
ರೀ ನೀರ
ಕೊಡು ಅಪ್ಪರ್ಗೆ.
ಕೊಡುವ ಅವಂಗ.
ಯಾರೋ ಒಬ್ರು ತಗೋತೀರ ನೀರ?
ತುಂಬ ನೀನು ತಗೋಪ ಅಂದ್ರೆ ತಗೋಣವಲ್ಲ ನೀನು.
ಅಲ್ರಿ ಮಾವಾರ, ಅಷ್ಟ್ ಪ್ರೀತಿಯಿಂದ ನೀರ್ ತಂದ್ ಕೊಟ್ರ ನೀವೇನ್ರಿ?
ಅಲ್ವಾ? ಪೇಟೆಗೆ ಹೋಗಿ ಸುಸ್ತಾಗಿ ಬಂದಿರಿ, ಮೊದ್ಲು ಅವ್ನ್ ಕೊಡು ಅಂತ ಅನ್ನಿವ ನಾನು.
ಇಡೀ ಕಾಲ್ ಮುಂದೆ ಇಡ್ರಿ ರೀ, ಹಿಚ್ಕಾತೇನಿ ಪಾಪ ನೋವಾಗ್ಯಾವಲ್ಲೋ ಕಾಲ.
ಏಯಪ್ಪ, ಇದೇನಿದೆ? ಸಾಕ್ ತಗೋ ಈಗ.
ಲೇ ನಸೀಬ ಅನ್ನೋದಿ ನೋಡ್ಲೇ ನೀ.
ಏನಾತ?
ನೋಡ್ ನನ್ನ ಸಸಿ ನೀರು ಕೊಡೋವಾಗ ಒಂದು ಕೊಟ್ಟರು ಸಹಿತ ಪಾಪ ಕಾಲು ಹಿಚಕ್ತಾಳ.
ಹ್ಮ್
ನಿಮ್ಮವ್ವ ಇದ್ಲು ನೋಡ್, ನೋಡ ಭುಜ ಹಿಚಕತ್ತಂದ್ರ ಕೊಟ್ಟಿಗೆ ಹಿಚಕಿ ಉಸಿರು ಕಟ್ಟಿಸ್ತಿದ್ಲ.
ಆಕಿ ಬರೀ ಕುದ್ಗಿ ಹಿಚಕ್ತಾಳ, ಆಕಿ ಎದಿ ಮ್ಯಾಗ ಕುಂತ ಹಿಚಕ್ತಾಳಲ್ಲ.
ಹಾ
ರೀ
ಹಾ, ಏ ಏನಾತ ಕೇಳಿಲ್ಲ,
ಏನ್ ಹೇಳತ್ತಿ ಅವ್ರ ಮುಂದ?
ಹಾಂ.
ಒಂದೊಂದ್ ಕೆಜಿ ತಗೋ, ರೊಕ್ಕ ಇಲ್ಲ ಅಂದ್ರ ಐದು ಆರು ಕೆಜಿ ತಿಂಗಳ ಸಂತಿ ಮಾಡಕ್ ಹೋಗಾಳಕ್ಕೆ.
ರೀ ನಾ ಹೇಳಿದೆ ರೀ, ನಾ ಹೇಳಿದೆ
ಮತ್ತ ಯಾರು ನಿಮ್ಮಪ್ಪ ಹೇಳಿದ?
ಏ ನಾ ಎಲ್ಲಿ ಬಂದಿದ್ದು ಮಾರಾಯ, ನಾ ಇಲ್ಲದೇನೆ
ನೀ ಅಲ್ಲ ಇವ್ರಪ್ಪ.
ಮಾವಾರ ಹೇಳ್ರಿ. ಆ
ಅಲ್ವಾ?
ಏ ಒಂದ್ ಕಪ್ ಚಾರ ಮಾಡ್ಕೊಂಡ್ ಬರೋಗ.
ಹಾ ರೀ, ಚಾ ಬೇಕರಿ ಈಗ?
ಬ್ಯಾಡ ಬಿಡುವ, ಬಸ್ಸಿಗೆ ಟೈಮ್ ಆಗಕತ್ತೈತಿ.
ಮತ್ತೇನ್ ಇರ್ತೀರೋ ಹೋಗ್ತೀರೋ ಇವತ್ತೆ?
ಏ ಇಲ್ಲ, ಬಸ್ಸಿಗೆ ಟೈಮ್ ಆಗಕತ್ತೈತಿ ತಗೋರ್ವ.
ಏ ಯಾಕಪ್ಪ ಹೊಂಟ ಬಿಟ್ಟೆಲ್ ನೀ?
ಏ ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಬಂದೈತೆ.
ಏ ನೋಡುವ ಒಂದ್ ಸ್ವಲ್ಪ ಕೈಕಾಲದ ಹಿಚ್ಕುದ.
ಏ ಇಲ್ಲ, ನೋಡಿದಲ್ಪ ಈಗ ಇಷ್ಟೊತ್ತನ ಸಾಕು, ಬರ್ತೇನವ.
ಹಾ
ಹಾಂ ಬರ್ತೇನೆ ನಾನು.
ನಿಂದ ಗತಿ ಆಯ್ತು ನಂದು ಇಲ್ಲ.
ಹಾಂ
ಏನಿಲ್ತು ಹೋಗ.
ನೀ ಹೇಳತ್ತಿ ಅವ್ರ ಮುಂದೆ, ಮತ್ತೇನ್ ಹೇಳತ್ತಿದ್ದೆ ಅವ್ರ ಮುಂದ?
ಏನಿಲ್ಲ ಸಾಕು, ಈಗ ಮ್ಯಾಕ್ ಕುಂದ್ರ ಹೋದ್ರು.
ಹೇಳೀಗ.
ಏನಿಲ್ಲ, ಇಷ್ಟೆಲ್ಲ ಒದ್ರಾಡಿದೆ, ಚಾರ ತರೋಗ ಒಂದ್ ಸ್ವಲ್ಪ. ಬೆಳಿಗ್ಗೆನು ಚಾ ಇಲ್ಲ.
ನಿಂಗೂ ಬೇಕಾ ಚಾ?
ಬ್ಯಾಡ ಬಿಡು, ನಾನು ಮಾಡ್ಕೊಂಡ್ ಬರ್ತೇನೆ ಬಿಡು.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಕಮೆಂಟ್ ಒಳಗ್ ನಿಮ್ಗೆ ಯಾವ ತರ ವಿಡಿಯೋ ಬೇಕಾ ಆ ತರ ನಮಗ್ ಬರದ್ ಕಳಸ್ರಿ. ನಾವು ಡೆಫಿನೆಟ್ಲಿ ಅದೇ ತರ ವಿಡಿಯೋನ ಮಾಡಿ ನಿಮಗೆ ಪೋಸ್ಟ್ ಮಾಡ್ತೀವಿ. ಬಟ್ ನಮಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ, ಪ್ಲೀಸ್ ರಿಕ್ವೆಸ್ಟ್.
ಮೇಲಿನ ಗಂಟಿ ತಣ್ಣಂತ ಹೊಡಿಯೋದು ಮರಿಬೇಡಿ.
Subscribe bell button.